ನಮಸ್ಕಾರ. ಕರ್ನಾಟಕದ ದಳಪತಿ ಆಂಧ್ರದಲ್ಲಿ ಅಧಿಪತಿಯಾಗಿದ್ದ ಹೇಗೆ? ವೈಜಾಗ್ ಸ್ಟೀಲ್ ಪ್ಲಾಂಟ್ಗೆ ಮರುಜೀವ ಕೊಡಲು HDK ಮಾಡಿದ್ದೇನು? ಆಂಧ್ರದ ಪಾಲಿಗೆ ಕುಮಾರಸ್ವಾಮಿ ಕಣ್ಮಣಿಯಾಗಿದ್ದೇಕೆ? ಆದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಡೆಗಣಿಸ್ತಾ ಇರೋದ್ ಯಾಕೆ? ಎಲ್ಲವನ್ನ ಎಳೆ ಎಳೆಯಾಗಿ ವಿವರಿಸೋದೇ ಈ ಹೊತ್ತಿನ ವಿಶೇಷ ಹಿತ್ತಲ ಗಿಡ ಮದ್ದಲ್ಲ. ಆಂಧ್ರಪ್ರದೇಶದಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಬಹುಪರಾಕ್ ಹಾಕ್ತಿದ್ದಾರೆ. ಮುಚ್ಚುವ ಹಂತದಲ್ಲಿದ್ದ ಕಾರ್ಖಾನೆಗೆ HDK ಮರುಜೀವ ನೀಡಿದ್ದಾರೆ. ವೈಜಾಗ್ ಉಕ್ಕಿನ ಕಾರ್ಖಾನೆಗಾಗಿ ತೆಗೆದುಕೊಂಡ ನಿರ್ಧಾರದ ಕಾರಣದಿಂದ ಆಂಧ್ರ ಪಾಲಿಗೆ HDK power star ಆಗಿ ಹೊರಹೊಮ್ಮಿದ್ದಾರೆ. ಆದ್ರೆ ಕರ್ನಾಟಕ ಸರ್ಕಾರ ಮಾತ್ರ ಕುಮಾರಸ್ವಾಮಿ ಕೆಲಸಕ್ಕೆ ಅಡ್ಡಿಯಾಗ್ತಾ ಇದೆ. HDK ತೆಗೆದುಕೊಂಡ ನಿರ್ಧಾರವೇನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
I, Aradhanahalli Devegowda Kumaraswamy, do swear in the name of God that I will not directly or indirectly communicate or reveal to any person or persons any matter which shall be brought under my consideration or shall become known to me as a minister for the Union, except as may be required for the due discharge of my duties as such minister.
2024ರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಪ್ರತಿಫಲವೇ ಈ ಪ್ರಮಾಣ ವಚನ. ರಾಜ್ಯದಲ್ಲಿ ಜೆಡಿಎಸ್ ಅಧಿಕಾರದಲ್ಲಿ ಇರ್ಲಿ ಇಲ್ದೇ ಇರ್ಲಿ, ರಾಜ್ಯ ರಾಜಕಾರಣ ಜೆಡಿಎಸ್ ಸುತ್ತವೇ ಸುತ್ತುತ್ತದೆ. ಕಳೆದ 15 ವರ್ಷಗಳಿಂದಲೂ ಇಂಥದ್ದೇ ಸ್ಥಿತಿ. ಆದರೆ 2024ರ ಅದೊಂದು ನಿರ್ಧಾರ ಜೆಡಿಎಸ್ ಮಾತ್ರವಲ್ಲ, ಬಿಜೆಪಿಗೆ ಬೂಸ್ಟ್ ಕೊಟ್ಟಿತ್ತು. ಕರ್ನಾಟಕದಲ್ಲಿ ಸ್ಪರ್ಧಿಸಿದ್ದ 3 ಕ್ಷೇತ್ರಗಳಲ್ಲಿ 2 ಸ್ಥಾನ ಗೆದ್ದು ಬೀಗಿತ್ತು. 7-8 ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಆಕ್ಸಿಜನ್ ಕೂಡ ಆಗಿತ್ತು. ಮಂಡ್ಯದಿಂದ ಕುಮಾರಸ್ವಾಮಿ ಭಾರಿ ಅಂತರದಲ್ಲಿ ಗೆದ್ದು ಬೀಗ್ತಾರೆ. ಅದ್ಯಾವಾಗ ರಿಸಲ್ಟ್ ಹೊರಬಿತ್ತೋ ಎಚ್ಡಿಕೆಗೆ ಒಂದು ಕೇಂದ್ರ ಸಚಿವ ಸ್ಥಾನ ಕಟ್ಟಿಟ್ಟ ಬುತ್ತಿ ಎನ್ನುವಂತಾಗಿತ್ತು. ಕೃಷಿ ಖಾತೆಯ ಮೇಲೆ ಎಚ್ಡಿಕೆಗೆ ಆಸೆ ಇದ್ರೂ ಮೋದಿ ಸರ್ಕಾರದಲ್ಲಿ ದಕ್ಕಿದ್ದು ಮಾತ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಖಾತೆ.
ಆಂಧ್ರದಲ್ಲಿ ಕುಮಾರಸ್ವಾಮಿಗೆ ಬಹುಪರಾಕ್, ರಾಜ್ಯದಲ್ಲಿ HDK ಕೆಲ್ಸಕ್ಕೆ ಆಗ್ತಿದೆಯಾ ಅಡ್ಡಿ? ಕೇಂದ್ರ ಸಚಿವರಾದ ಕುಮಾರಸ್ವಾಮಿಗೆ ತನ್ನನ್ನ ಬೆಳೆಸಿದ ನಾಡಿಗೆ ಅತೀ ಹೆಚ್ಚು ಉಪಯುಕ್ತವಾಗುವ ಕೆಲಸ ಮಾಡಬೇಕು ಎಂಬ ಹಂಬಲ ಹೆಚ್ಚಿತ್ತು. ಅಧಿಕಾರ ಸ್ವೀಕರಿಸಿದ ಬಳಿಕ ಪ್ರಥಮ ಸಹಿಯೇ ಕುದುರೆಮುಖ ಅದಿರು ಮತ್ತು ಉಕ್ಕಿನ ಸಂಸ್ಥೆಯ ಫೈಲ್ಗೆ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆರಂಭದಲ್ಲೇ ವಿಘ್ನ ಹಾಡಲು ಶುರು ಮಾಡಿತ್ತು. ಅಷ್ಟಕ್ಕೆ ಸುಮ್ಮನಾಗದ ಕುಮಾರಸ್ವಾಮಿ ಮತ್ತೆರಡು ಕಂಪನಿಗಳ ಪುನಶ್ಚೇತನಕ್ಕೆ ಕೈ ಹಾಕಿದ್ರು. ಅದ್ಯಾವುದು, ಆ ಕೆಲಸ ಯಾವ ಹಂತದಲ್ಲಿದೆ ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ಆಂಧ್ರ ಪ್ರದೇಶದಲ್ಲಿ ಕುಮಾರಸ್ವಾಮಿಗೆ ಬಹುಪರಾಕ್ ಹಾಕ್ತಾ ಇರೋದೇಕೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
There is no question of privatization. Vizag RINL ಪ್ರಧಾನಮಂತ್ರಿಗಳು, ಆರ್ಥಿಕ ಸಚಿವರ ಒಂದು ಒಪ್ಪಿಗೆ ಮೇರೆಗೆ ಕೆಲವು ತೀರ್ಮಾನಗಳಾಗ್ತಾ ಇದೆ ಅಲ್ಲಿ. My sincere thanks to Honorable Prime Minister on behalf of our Andhra brothers and sisters. The package which 11,440 crore Visakhapatnam plant will be the number one plant in India.
ಆಂಧ್ರದ ವೈಜಾಗ್ ಉಕ್ಕು ಕಾರ್ಖಾನೆ ಪುನಶ್ಚೇತನ. ತೀವ್ರ ಆರ್ಥಿಕ ನಷ್ಟಕ್ಕೆ ಸಿಲುಕಿ ಖಾಸಗೀಕರಣದ ಹೊಸ್ತಿಲಲ್ಲಿದ್ದ ಆಂಧ್ರ ಪ್ರದೇಶದ ವೈಜಾಗ್ ಸ್ಟೀಲ್ ಕಂಪನಿಗೆ HDK ಬೂಸ್ಟ್ ಕೊಟ್ಟಿದ್ರು. 11,440 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುನಶ್ಚೇತನಕ್ಕೆ HDK ಸಿದ್ಧರಾದ್ರು. ಇದು ಕುಮಾರಸ್ವಾಮಿಯ ಕೆಲಸದ ಬಗ್ಗೆ ಮಾತನಾಡುವವರನ್ನ ಬಾಯಿ ಮುಚ್ಚಿಸಿತ್ತು.
ಸುಮಾರು 26,000 ಕೋಟಿ ಸಾಲದ ಹೊರೆಯನ್ನು ಹೊಂದಿತ್ತು. ಅದು ಮತ್ತೆ 2-3 ತಿಂಗಳಿನಲ್ಲಿ 35,000 ಕೋಟಿಗೆ ಹೋಯಿತು. ಇವತ್ತು 18,000 ಕೋಟಿ ಬ್ಯಾಂಕ್ಗಳ ಸಾಲ, 17,000 ಕೋಟಿ ಹಲವಾರು ಬೇರೆ ಬೇರೆ ರಾ ಮೆಟೀರಿಯಲ್ ಪಡೆದಂಥದ್ದು, ಸಪ್ಲೈಯರ್ಸ್ಗಳು, ಸ್ಯಾಲ್ರಿ ಮತ್ತು ಕರೆಂಟ್ ಬಿಲ್ ಇರ್ಬೋದು, ಹೀಗೆ ಹಲವಾರು ರೀತಿಯ ಒಂದು ವೆಚ್ಚ ಏನು ಮಾಡಬೇಕಾಗಿದೆ. ಅಲ್ಲಿ ಒಂದು 17,000 ಕೋಟಿ, 35,000 ಕೋಟಿವರೆಗೆ ಸಾಲದ ಹೊರೆ. ಇಂಥ ಪರಿಸ್ಥಿತಿನಲ್ಲಿ ಆ ಕಾರ್ಖಾನೆಗೆ ರಿವೈವಲ್ನ ಮಾಡಬೇಕು ಅಂತ ಏನು ಹೊರಟು ಪ್ರಧಾನಮಂತ್ರಿಗಳ ಒಂದು ಸಂಪೂರ್ಣ ಸಹಕಾರದಲ್ಲಿ ಅವರಿಗೆ ಅಭಿನಂದಿಸಬೇಕಾಗ್ತದೆ ಆಂಧ್ರ ಜನತೆಯ ಪರವಾಗಿ, ನಮ್ಮ ಇಲಾಖೆ ಪರವಾಗಿ. ಕ್ಯಾಬಿನೆಟ್ನಲ್ಲಿ ಅಂತಿಮವಾಗಿ ಸುಮಾರು 11,440 ಕೋಟಿ ಒಂದು ಆರ್ಥಿಕ ನೆರವನ್ನು ಕೊಟ್ಟಿರ್ತಕ್ಕಂಥದ್ದಿದೆ.
ಬಂದಾನೋ ಬಂದಾನೋ ಸಾಹುಕಾರ, ಪ್ರೀತಿಲು ನೋವಲ್ಲೂ ಪಾಲುದಾರ. ಬಂದಾನೋ ಬಂದಾನೋ ಸಾಹುಕಾರ, ಕನಸಲ್ಲೂ ಕೈ ಹಿಡಿಯೋ ಸೂತ್ರಧಾರ, ಎಲ್ಲ ಸಹಿಸಿ ನಗುವ ಜಾದುಗಾರ, ಮನಸ್ಸು ಮನಸ್ಸನ್ನ ಹೊಲಿಯೋ ಸೂಜಿದಾರ.
10 ಜೂನ್ 2024ರಲ್ಲಿ ಕುಮಾರಸ್ವಾಮಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಅಧಿಕಾರ ಸ್ವೀಕಾರ ಮಾಡಿದ ವೇಳೆ ಒಂದು ನಿರೀಕ್ಷೆ ಅಂತೂ ಇತ್ತು. ಉಕ್ಕು ಕ್ಷೇತ್ರವಾಗ್ಲಿ ಅಥವಾ ಬೃಹತ್ ಕೈಗಾರಿಕಾ ಕ್ಷೇತ್ರವಾಗ್ಲಿ ಎರಡೂ ಕೂಡ ಕುಮಾರಸ್ವಾಮಿಗೆ ಹೊಸದಾಗಿತ್ತು. ಕುಮಾರಸ್ವಾಮಿ ಇದನ್ನ ನಿಭಾಯಿಸೋದು ಕಷ್ಟ ಅಂತೆಲ್ಲ ಮಾತನಾಡಿಕೊಂಡವರು ನಿಬ್ಬೆರಗಾಗುವಂತೆ ಕೆಲಸ ಆರಂಭಿಸಿಯೇ ಬಿಟ್ರು. ಕೇಂದ್ರ ಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಕುಮಾರಸ್ವಾಮಿಯನ್ನ ಅಭಿನಂದಿಸಲು ಒಬ್ಬೊಬ್ಬರಾಗೆ ಆಗಮಿಸತೊಡಗಿದ್ರು. ಆಗ ಬಂದದ್ದೇ ಆಂಧ್ರಪ್ರದೇಶದ ಬಿಜೆಪಿ ರಾಜ್ಯಾಧ್ಯಕ್ಷೆ ಪುರಂಧರೇಶ್ವರಿ. ಕುಮಾರಸ್ವಾಮಿಗೆ ವಿಶ್ ಮಾಡಿ ಹೋಗಲು ಬಂದ ಪುರಂಧರೇಶ್ವರಿ ಆಂಧ್ರದ ರಿಲ್ ಬಗ್ಗೆ ಏನಾದರೂ ಒಂದು ತೀರ್ಮಾನ ಮಾಡುವಂತೆ ಮನವಿ ಮಾಡಿದ್ರು. ಈಗ 11,440 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುನಶ್ಚೇತನವಾಗಿದೆಯಲ್ಲ, ಅದೇ ನೋಡಿ ವೈಜಾಗ್ ಸ್ಟೀಲ್ ಪ್ಲಾಂಟ್.
ಈ ಒಂದು ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಆಂಧ್ರ ಪ್ರದೇಶದ ಹಲವಾರು ಲೋಕಸಭಾ ಸದಸ್ಯರು, ಆಂಧ್ರ ಪ್ರದೇಶದಿಂದ ರೆಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥ ಕೆಲವು ಮಂತ್ರಿಗಳು, ವಿಶೇಷವಾಗಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳ ಒಂದು ಕಮಿಟ್ಮೆಂಟ್ ಏನಿದೆ, ನನಗೆ ಪ್ರತಿನಿತ್ಯ ಈ ಕಾರ್ಖಾನೆಯನ್ನು ಪುನಶ್ಚೇತನಗೊಳಿಸಲೇಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಒತ್ತಡವನ್ನು ತಂದಂಥದ್ದು ಮತ್ತು ಸಹಕಾರ ಕೊಟ್ಟಿರ್ತಕ್ಕಂಥದ್ದು, ಅದು ನನಗೆ ಈ ಒಂದು ಪ್ರಾರಂಭಿಕ ಹಂತದ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗಿದೆ.
ವೈಜಾಗ್ ಸ್ಟೀಲ್ ಪ್ಲಾಂಟ್ ಬಗ್ಗೆ ಒಂದಷ್ಟು ರಿವ್ಯೂ ಮೀಟಿಂಗ್ಗಳನ್ನ ಮಾಡಿದ ಕುಮಾರಸ್ವಾಮಿ ಜುಲೈ 11ರಂದು ವೈಜಾಗ್ ಸ್ಟೀಲ್ ಪ್ಲಾಂಟ್ಗೆ ಮೊದಲ ಭೇಟಿ ಕೊಟ್ಟಿದ್ರು. ವೈಜಾಗ್ ಸ್ಟೀಲ್ ಪ್ಲಾಂಟ್ ಆವತ್ತು ಇದ್ದ ಪರಿಸ್ಥಿತಿಯೇ ಬೇರೆ. ಆಲ್ಮೋಸ್ಟ್ ಮುಚ್ಚುವ ಹಂತದಲ್ಲಿ ಇದ್ದ ವೈಜಾಗ್ ಸ್ಟೀಲ್ ಪ್ಲಾಂಟ್ ಸಾಲದ ಸುಳಿಗೆ ಸಿಲುಕಿ ನಲುಗಿತ್ತು. ಅಂದು ವೈಜಾಗ್ ಸ್ಟೀಲ್ ಪ್ಲಾಂಟ್ಗೆ ಭೇಟಿ ಕೊಟ್ಟ ಕುಮಾರಸ್ವಾಮಿ ಬಳಿ ಅಲ್ಲಿನ ಆಡಳಿತ ಮಂಡಳಿ ಈ ಸಂಸ್ಥೆ ಉಳಿಸಿಕೊಡುವಂತೆ ಮನವಿ ಇಟ್ಟಿತ್ತು. ಮೊದಲೇ ತಾಯಿ ಕರಳು, ಯಾರಿಗಾದ್ರೂ ಸಮಸ್ಯೆ ಅಂದ್ರೆ ತನ್ನಿಂದ ಆಗುವ ಎಲ್ಲ ಪ್ರಯತ್ನ ಮಾಡುವ ಕುಮಾರಸ್ವಾಮಿಗೆ ಅಂದು ಆ ಕಾರ್ಮಿಕರು ಕೇಳಿದ ಮಾತು ಮನಸ್ಸಿಗೆ ನಾಟಿತ್ತು. ಸಿಬ್ಬಂದಿಗಳು ಆಸೆಗಣ್ಣಿನಿಂದ ಕುಮಾರಸ್ವಾಮಿಯವರ ಕಡೆ ನೋಡ್ತಾ ಇದ್ರು. ಕುಮಾರಸ್ವಾಮಿ ಅವರು ಅಂದು ಅಲ್ಲಿನ ಆಡಳಿತ ಮಂಡಳಿ ಸದಸ್ಯರಿಗೆ ಹೇಳಿದ ಮಾತು, Tirupati Balaji will save your company, don't worry ಅಂತ ಹೇಳಿದ್ರು.
ಆಂಧ್ರ ಪ್ರದೇಶದಲ್ಲಿ ಒಂದು ರೀತಿಯ ಕಾರ್ಖಾನೆಯ ಬಗ್ಗೆ ಹಲವಾರು ವರ್ಷಗಳ ಇತಿಹಾಸ ಏನಿದೆ, ಅಲ್ಲಿ ಜನತೆ ಎಮೋಷನಲಿ ಅವರಲ್ಲಿರ್ತಕ್ಕಂಥ ಭಾವನಾತ್ಮಕವಾದಂಥ ಅವರ ಭಾವನೆಗಳೇನಿದೆ ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೆ. ಕಾರ್ಖಾನೆಗೆ ಭೇಟಿ ಕೊಡಲಿಕ್ಕೆ ವಿಶಾಖಪಟ್ಟಣಕ್ಕೆ ಹೋದಂಥದ್ದೇನಿದೆ, ನಮ್ಮ ಏರ್ಪೋರ್ಟ್ನಿಂದ ಕಾರ್ಖಾನೆಯವರೆಗೆ ಮೆರವಣಿಗೆ ಮುಖಾಂತರ ಅವತ್ತು ಅಲ್ಲಿಯ ಎರಡು ಎಲ್ಲ ಪಕ್ಷಗಳ ಮುಖಂಡರುಗಳಿರ್ಬೋದು, ಜನತೆ ಇರ್ಬೋದು, ಒಂದು ಉತ್ಸಾಹದಲ್ಲಿ ಕರ್ಕೊಂಡು ಏನು ಹೋಗಿರ್ತಕ್ಕಂಥದ್ದು ಇದೆ. ಇನ್ನೂ ನನಗೆ ಅವರ ಒಂದು ಆಸೆ ಏನಿದೆ, ಆ ಲಾಭದಾಯಕದತ್ತ ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಯಶಸ್ವಿ ಆದ ನಂತರ ನನಗೆ ಸಮಾಧಾನ. ಇವತ್ತು ಅವರೆಲ್ಲರ ಅಷ್ಟ ಪ್ರೀತಿ ವಿಶ್ವಾಸದಿಂದ ನನಗೇನೊಂದು ಆತ್ಮೀಯವಾಗಿ ಸ್ವಾಗತ ಕೋರಿದ್ದಾರೆ, ಅದು ಒಂದು ಭಾಗ.
ಜನದಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ, ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ. ಈ ದೇವರು ಮಾಡಿದ ಆಜ್ಞೆ ನಾ ಮೀರುವುದುಂಟೇನು? ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನು?
ಕುಮಾರಸ್ವಾಮಿ ಗೆದ್ದಿದ್ದು ಅಲ್ಲೇ. ಸಚಿವ ಸಂಪುಟದ ನಿರ್ಧಾರವನ್ನೇ ಮತ್ತೆ ಪುನರ್ ಪರಿಶೀಲಿಸಿ ಅದನ್ನ ವಾಪಸ್ ಪಡೆಯುವಲ್ಲಿ ಸಕ್ಸಸ್ ಆದ್ರು. ಚಂದ್ರಬಾಬು ನಾಯ್ಡು, ಆಂಧ್ರ ಪ್ರದೇಶದವರೇ ಆದ ಕೇಂದ್ರ ಕೈಗಾರಿಕಾ ಸಹಾಯಕ ಸಚಿವ ಭೂಪತಿ ರಾಜು ಶ್ರೀನಿವಾಸ ವರ್ಮ, ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಜೊತೆಗೆ ನಿರಂತರವಾಗಿ ಸಭೆಗಳನ್ನ ನಡೆಸುತ್ತಲೇ ಬಂದ್ರು. ಒಂದು ಮಾಹಿತಿಯ ಪ್ರಕಾರ ಇದೊಂದೇ ವಿಚಾರಕ್ಕಾಗಿ ಕುಮಾರಸ್ವಾಮಿ ನಡೆಸಿರುವ ಸಭೆಗಳ ಸಂಖ್ಯೆ ಬರೋಬ್ಬರಿ 20ಕ್ಕೂ ಹೆಚ್ಚು. ಒಂದು ಕಾರ್ಖಾನೆಯ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಇರುವ ಬದ್ಧತೆ ಏನು ಅನ್ನೋದು ಇದರಿಂದ ಗೊತ್ತಾಗುತ್ತದೆ.
ಈಗ ಸುಮಾರು 14,400 ಮೆಟ್ರಿಕ್ ಟನ್ನು ಉತ್ಪಾದನೆ ಪ್ರಾರಂಭ ಆಗಿದೆ ಎರಡು ಫರ್ನೇಸಿಂದ ಪರ್ ಡೇ. ಇದನ್ನ ಈಗ ಮೂರನೇ ಫರ್ನೇಸನ್ನು ಸಹ ಬೈ 2025 ಜುಲೈ ಆಗಸ್ಟ್ನೊಳಗೆ ಪ್ರಾರಂಭ ಮಾಡೋದ್ರ ಮುಖಾಂತರ ಏನು 7.3 ಮಿಲಿಯನ್ ಟನ್ನು ಒಂದು ವರ್ಷದ ಉತ್ಪಾದನೆ ಮಾಡಬೇಕಾಗಿದೆ. ಅದಕ್ಕೆ ಚಾಲನೆ ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರ ಒಂದು ನಾಯಕತ್ವದ ಕ್ಯಾಬಿನೆಟ್ನಲ್ಲಿ ಇವತ್ತು ಆರ್ಥಿಕ ನೆರವು ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಆ ಕಾರ್ಖಾನೆಗೆ ಒಂದು ಮರುಜೀವ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಇದು ಸವಾಲಿದೆ.
ವೈಜಾಗ್ ಉಕ್ಕು ಕಾರ್ಖಾನೆಗೆ ವಿಶೇಷ ಪ್ಯಾಕೇಜ್ ಘೋಷಣೆ. HDK HDDಗೆ ಅಭಿನಂದನೆ ಸಲ್ಲಿಸಿದ ಆಂಧ್ರ ಸಿಎಂ ಪುತ್ರ ಕುಮಾರಸ್ವಾಮಿ ಸುಮಾರು 12 ಸಭೆಗಳನ್ನ ನಡೆಸಿ ವೈಜಾಗ್ ಕಾರ್ಖಾನೆ ಉಳಿಸಿಕೊಂಡ್ರು. ದೇಶೀಯ ಉಕ್ಕು ಕ್ಷೇತ್ರಕ್ಕೆ ಶಕ್ತಿ ತುಂಬುವ ದಿಟ್ಟ ಹೆಜ್ಜೆ ಇಟ್ರು. 11,400 ಕೋಟಿ ರೂಪಾಯಿಯನ್ನ ಪ್ರಧಾನಿ ಮೋದಿ ಘೋಷಿಸಿದ್ರು. ಪ್ಯಾಕೇಜ್ ಘೋಷಣೆಯ ಬಳಿಕ ಮೊದಲ ಬಾರಿಗೆ ವೈಜಾಗ್ ಸ್ಟೀಲ್ ಕಾರ್ಖಾನೆಗೆ ಭೇಟಿ ನೀಡಿದ ಕುಮಾರಸ್ವಾಮಿಗೆ ಕಾರ್ಖಾನೆ ನೌಕರರು ಅದ್ದೂರಿ ಸ್ವಾಗತ ಕೋರಿದ್ರು. ಇದು ಐತಿಹಾಸಿಕ ನಿರ್ಧಾರ ಅಂತ ಬಣ್ಣಿಸಿದ್ದ ಕುಮಾರಸ್ವಾಮಿ ಪ್ರಧಾನಿ ನರೇಂದ್ರ ಮೋದಿ ನಾಯಕತ್ವದಲ್ಲಿ ಮಾತ್ರ ಇದು ಸಾಧ್ಯವಾಯಿತು ಅಂತ ಹೇಳಿದ್ರು. ಅಂದು ಭಾವುಕರಾಗಿ ಮಾತನಾಡಿದ್ದ HDK ಈ ಕಾರ್ಖಾನೆಯನ್ನ ಉಳಿಸುವ ಕಾರ್ಮಿಕರಿಗೆ ಶಕ್ತಿ ಕೊಡುವಂತೆ ತಿರುಪತಿಯಲ್ಲಿ ಬೇಡಿಕೊಂಡಿದ್ದೆ. ಅಲ್ಲದೆ 2030ರ ವೇಳೆಗೆ ವಾರ್ಷಿಕ 300 ದಶಲಕ್ಷ ಟನ್ ಉಕ್ಕು ಉತ್ಪಾದನೆಯ ಸಂಕಲ್ಪ ಈಡೇರ್ಲಿ ಅಂತ ಬೇಡಿಕೊಂಡೆ. ಆ ಬಾಲಾಜಿ ಅನುಗ್ರಹದಂತೆ ಎಲ್ಲಾ ನಡೆದಿದೆ ಅಂತ ಭಾವುಕರಾಗಿದ್ರು. ದೇಶೀಯ ಉಕ್ಕು ಉದ್ಯಮಕ್ಕೆ ಈ ಕಾರ್ಖಾನೆಯು ಬಹುದೊಡ್ಡ ಕೊಡುಗೆ ನೀಡುತ್ತದೆ ಅಂತ ಸಚಿವ ಕುಮಾರಸ್ವಾಮಿ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ರು.
If we start our third furnace also, if we succeed in July, we may reach 22 to 23,000 metric ton. If we reach that, I think 100% achievement will be there.
ಕುಮಾರಸ್ವಾಮಿಯನ್ನ ಆಂಧ್ರದ 10ಕ್ಕೂ ಹೆಚ್ಚು ಶಾಸಕರು ಅದ್ದೂರಿ ಮೆರವಣಿಗೆಯ ಮೂಲಕ ಕರೆದೊಯ್ದರು. ವೈಜಾಗ್ ಕಾರ್ಖಾನೆಯ ಸಾವಿರಾರು ಕಾರ್ಮಿಕರು ಕುಮಾರಸ್ವಾಮಿಯನ್ನ ಬೃಹತ್ ಹಾರ ಹಾಕಿ ಹೂವಿನ ಮಳೆ ಸುರಿಸಿ ಸ್ವಾಗತ ಕೋರಿದ್ರು. ವಿಮಾನ ನಿಲ್ದಾಣದಿಂದ ಕಾರ್ಖಾನೆಯವರೆಗೂ ಒಟ್ಟು 14 ಕಿಲೋಮೀಟರ್ ಮೆರವಣಿಗೆ ಮಾಡುತ್ತಾ ಸಂಭ್ರಮಿಸಿ ಕರೆದುಕೊಂಡು ಹೋದ್ರು.
ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ಕೇಳಿ ನೋಡು ರಾಯ ಭಾರಿ ಭೈರವಿ ರಣಗಲ್ಲು. ಧಿಕ್ಕರಿಸಿದ ರಾಮ ಶಕ್ತಿಯನ್ನು ಗಾಣದೆ ಜೈಕರಿಸುವ ನಿವನೆಲ್ಲು, ಬದಲಾಗಿಸುವ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಗೆತ್ತುವನೆಲ್ಲು, ಬಡವರ ಬದುಕನ್ನು ಕಾಯಲು ನಿಂತ ಸಿಂಹ ಕೇಸರಿ.
ಕುಮಾರಸ್ವಾಮಿಯ ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡಿದ್ರು. ಆಂಧ್ರದ ವೈಜಾಗ್ ಉಕ್ಕು ಕಾರ್ಖಾನೆಗೆ ವಿಶೇಷ ಪ್ಯಾಕೇಜ್ ಘೋಷಣೆಯ ಬಳಿಕ ಆಂಧ್ರ ಸಿಎಂ ನಾಯ್ಡು ಪುತ್ರ ನಾರಾ ಲೋಕೇಶ್ ದೇವೇಗೌಡ ಕುಮಾರಸ್ವಾಮಿಯನ್ನ ಅಭಿನಂದಿಸಿದ್ರು. ಕುಮಾರಸ್ವಾಮಿಯ ಇಮೇಜ್ ಆಂಧ್ರದಲ್ಲಿ ಬೇರೆಯದ್ದೇ ರೂಪ ತಳೆದುಕೊಂಡು ಬಿಟ್ಟಿತ್ತು. ಪ್ಯಾಕೇಜ್ ಘೋಷಣೆಯ ಬಳಿಕ ಆಂಧ್ರ ಪ್ರದೇಶಕ್ಕೆ ಬಂದ ಕುಮಾರಸ್ವಾಮಿಗೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಕರ್ನಾಟಕದಲ್ಲಿ ಪಂಚರತ್ನ ಯಾತ್ರೆ ಮಾಡ್ತಾ ಇರುವ ವೇಳೆ ಕುಮಾರಸ್ವಾಮಿಗೆ ದೊರೀತಾ ಇದ್ದ ಸ್ವಾಗತ ಸಮಾರಂಭಗಳು ನೆನಪಾಗುವಂತೆ ಇದ್ವು.
ವೈಜಾಗ್ ಉಕ್ಕು ಕಾರ್ಖಾನೆಗೆ ಇಷ್ಟೆಲ್ಲ ಶತ ಪ್ರಯತ್ನ ನಡೆಸಿರುವ HDK ಕರ್ನಾಟಕದ ವಿಷಯದಲ್ಲಿ ಏನ್ ಮಾಡಿದ್ರು? ರಾಜ್ಯದ ಯಾವ ಯಾವ ಕಾರ್ಖಾನೆಯ ಪುನಶ್ಚೇತನಕ್ಕೆ ಕೈ ಹಾಕಿದ್ರು ನೋಡೋಣ ಸ್ಮಾಲ್ ಬ್ರೇಕ್ ನ ನಂತರ. ಆಂಧ್ರಪ್ರದೇಶ ಮಾತ್ರವಲ್ಲ, ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ HDK ಕಾರ್ಖಾನೆಗಳ ಉಳಿವಿಗೆ ನಾನಾ ಕಸರತ್ತನ್ನ ನಡೆಸಿದ್ದಾರೆ. ಹಾಗಾದ್ರೆ ಯಾಕೆ ಇನ್ನೂ ಆರಂಭ ಆಗಿಲ್ಲ, ಯಾರೆಲ್ಲ ಅಡ್ಡಿಯಾಗ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತೀವಿ ನೋಡಿ.
ಕುಮಾರಸ್ವಾಮಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಮಾಡಿದ ಮೊದಲ ಕೆಲಸ ಆಂಧ್ರದ ವೈಜಾಗ್ ಸ್ಟೀಲ್ ಪ್ಲಾಂಟ್ಗೆ ಸಂಬಂಧಿಸಿದ್ದಲ್ಲ. ಕುಮಾರಸ್ವಾಮಿ ಮೊದಲು ಸಹಿ ಹಾಕಿದ್ದು ಕುದುರೆಮುಖ ಅದಿರು ಮತ್ತು ಉಕ್ಕಿನ ಸಂಸ್ಥೆಗೆ ಸಂಬಂಧಿಸಿದ್ದು. ದೇವದಾರು ಅರಣ್ಯ ಪ್ರದೇಶಕ್ಕೆ ಸಂಬಂಧಿಸಿದ ಫೈಲ್ ಒಂದಕ್ಕೆ ನಾನು ರಾಜ್ಯದ ಜನರ ಜೊತೆಗೆ ಇದ್ದೇನೆ ಮತ್ತು ರಾಜ್ಯದ ಜನರ ಋಣ ತೀರಿಸಲು ಸಿದ್ಧನಿದ್ದೇನೆ ಎಂಬ ಸಂದೇಶ ಕೂಡ ಆಗಿತ್ತು. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಖ್ಯಾತೆ ತೆಗೆದಿತ್ತು. ಇದೊಂದೇ ಅಲ್ಲ, ಮತ್ತೊಂದು ಅಂಥದ್ದೇ ನಡೆದಿದೆ. ಮೈಸೂರು ಮಹಾರಾಜರ ಕಾಲದಲ್ಲಿ ಸ್ಥಾಪನೆಯಾದ HMT ಸಂಸ್ಥೆ ಪುನಶ್ಚೇತನಕ್ಕೆ ಕುಮಾರಸ್ವಾಮಿ ಮುಂದಾದಾಗಲೂ ರಾಜ್ಯ ಸರ್ಕಾರದಿಂದಲೂ ಒಂದಷ್ಟು ಅಡ್ಡಿಯಾಗಿದೆ. ಪ್ರತಿಷ್ಠಿತ ಸಂಸ್ಥೆ HMT ಕೈಗಡಿಯಾರಗಳು ಕಟ್ಟೋದು ಅಂದ್ರೆ ಅದೇನೋ ಹೆಮ್ಮೆ. ಆದರೆ ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಪೈಪೋಟಿ ಎದುರಿಸಲಾಗದೆ ಸೊರಗಿದ್ದ HMTಗೆ ಪುನಶ್ಚೇತನ ಕೊಡೋದು ಕುಮಾರಸ್ವಾಮಿ ಉದ್ದೇಶವಾಗಿತ್ತು. ಆದರೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಲು ರಾಜ್ಯ ಸರ್ಕಾರ ಸರಿಯಾಗಿ ಸಹಕಾರ ಕೊಡ್ತಾ ಇಲ್ಲ ಅಂತ ಕುಮಾರಸ್ವಾಮಿ ಒಂದು ಹೇಳಿಕೆ ಕೊಟ್ರು. ಆಗ್ಲೇ ನೋಡಿ ರಾಜಕೀಯ ಕೆಸರೆರಚಾಟಗಳು ಶುರುವಾದವು.
HMTದು ಈಗ ಹೇಳ್ತಾ ಇದ್ದಾರೆ, 160 ಎಕರೆ ಯಾರೋ ಕೊಂಡ್ಕೊಂಡ್ಬಿಟ್ಟವ್ರೆ, ಪ್ರೈವೇಟ್ನವ್ರಿಗೆ ಮಾರಾಟ ಮಾಡಿಬಿಟ್ಟವ್ರೆ HMT ಅವರು ಅಂತ ಹೇಳಿ. ಅದರಲ್ಲಿ ಯಾರ್ಯಾರ ಪಾತ್ರ ಏನೇನಿದೆ ಅದರಲ್ಲಿ? ಈಗ ಅದು ಅರಣ್ಯ ಇಲಾಖೆ ಭೂಮಿನೇ ಆಗಿದ್ದರೆ ಅದು ಯಾವನೇ ಕೊಂಡ್ಕೊಂಡಿರಲಿ, ಅರಣ್ಯ ಭೂಮಿ ಅರಣ್ಯ ಭೂಮಿನೇ ತಾನೆ. ಅದನ್ನೆಲ್ಲ ವಶಪಡಿಸ್ಕೋಬೇಕಲ್ವ ಸರ್ಕಾರ. ಅಲ್ಲೇನಾದ್ರು ಅರಣ್ಯ ಭೂಮಿನ ಇವರು ಒತ್ತುವರಿ ಮಾಡ್ಕೊಂಡು ಯಾವನಿಗೂ ಮಾರಾಟ ಮಾಡಿದರೆ ಆ ಭೂಮಿ ಹೆಂಗೆ ಬಿಟ್ಕೊಡ್ತೀರಿ? ಬಿಲ್ಡಿಂಗೇ ಕಟ್ಟಿರಲಿ, ಏನೇ ಕಟ್ಟಿರಲಿ, ವಾಪಸ್ ತಗೋಬೇಕಲ್ವ? ಈಗ ಅದೇನೋ ಅರಣ್ಯ ಭೂಮಿ ಅದು ನಾವು ಫೈಟ್ ಮಾಡಿ ವಾಪಸ್ ತಗೋತೀವಿ ಅಂತ ಯಾಕೆ ಹೇಳ್ತಿದ್ದಾರೆ ಈಗ? ಹಿಂದೆ ಇವರೇನು 5 ವರ್ಷ ಇದ್ದಾರ ಸರ್ಕಾರ, 13ರಿಂದ 17, ಯಾತಕ್ಕೆ ಆಗಲೇ ಇದು ಅರಣ್ಯ ಭೂಮಿ ಅಂತೇಳಿ ವಶಪಡಿಸ್ಕೊಳ್ಳಿಲ್ಲ?
ಸಚಿವ MB Patil ಒಂದು ಬಾರಿಯೂ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಲಿಲ್ಲ. ರಾಜ್ಯದ ಕೈಗಾರಿಕಾ ವಿಚಾರಗಳಲ್ಲಿ ಯಾವುದೇ ಸಹಕಾರ ಕೊಡ್ಲಿಲ್ಲ, ಜೊತೆಗೆ ಚರ್ಚೆಗಳನ್ನೂ ಮಾಡಲಿಲ್ಲ ಅನ್ನೋದು ಕುಮಾರಸ್ವಾಮಿ ಸಿಟ್ಟಿಗೂ ಕಾರಣವಾಗಿತ್ತು. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಜೊತೆಗೆ ನನ್ನ ರಾಜಕಾರಣ ಇದ್ದಿದ್ದೆ, ಆದರೆ ರಾಜ್ಯದ ಅಭಿವೃದ್ಧಿ ವಿಚಾರಗಳಿಗೆ ನಾನು ಯಾವಾಗಲೂ ಬದ್ಧ ಅಂತ HDK ತಿಳಿಸಿದ್ರು. ಅಭಿವೃದ್ಧಿ ಕೆಲಸಗಳಲ್ಲಿ ರಾಜಕಾರಣ ಮಾಡಬಾರದು, ಹಾಗಾಗಿ ನೀವು ಯಾವಾಗ ಬೇಕಾದರೂ ಭೇಟಿಗೆ ಬನ್ನಿ ಅನ್ನೋ ಆಹ್ವಾನವನ್ನ ಕುಮಾರಸ್ವಾಮಿ ಬಹಿರಂಗವಾಗಿಯೇ ಕೊಟ್ಟಿದ್ದಾರೆ.
ಕರ್ನಾಟಕದ ಒಂದು VISL ಅದಕ್ಕೂ ಈಗಾಗಲೇ ಆ ಕಾರ್ಖಾನೆಗೂ ಮರುಜೀವ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇಲಾಖೆಯಿಂದ ಕೆಲವು ಪ್ರೋಗ್ರೆಸ್ ಮಾಡ್ತಾ ಇದ್ದೇವೆ. ಆದರೆ ನಾನು ನಮ್ಮ ರಾಜ್ಯ ಸರ್ಕಾರದಕ್ಕೆ ಈಗಲೂ ಸಹ ಮನವಿ ಮಾಡ್ತೇನೆ. ಇವತ್ತು ನನ್ನ ಹತ್ರ ಯಾರೂ ಬರಲಿಲ್ಲ.
ಆದರೂ ಸಹ ನನ್ನ ಜವಾಬ್ದಾರಿ ಇದೆ. ಆದರೂ ಒಂದು ರಾಜ್ಯ ಸರ್ಕಾರ ಸಂಪೂರ್ಣ ಸಹಕಾರ ಕೊಡಬೇಕಾಗತ್ತೆ.
ರಾಜ್ಯದಿಂದ ಒಬ್ಬರು ಕೇಂದ್ರದ ಮಂತ್ರಿಯಾಗಿ ಆಯ್ಕೆಯಾದಾಗ ರಾಜ್ಯದ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಸಿಕೊಳ್ಳಲು ಅವರನ್ನ ಬಳಸಿಕೊಂಡ್ರೆ ಇದು ರಾಜ್ಯಕ್ಕೆ ಒಂದಷ್ಟು ಅನುಕೂಲವಾಗಲಿದೆ. ರಾಜ್ಯದ ಅಭಿವೃದ್ಧಿಯತ್ತ ಗಮನ ಹರಿಸದೆ ಕೇವಲ ರಾಜಕಾರಣ ಮಾತ್ರ ಮಾಡಿಕೊಂಡು ಹೋದ್ರೆ ಕೆಲಸಗಳು ಆಗೋದಾದ್ರೂ ಹೇಗೆ ಅಂತ ಖುದ್ದು ಕುಮಾರಸ್ವಾಮಿಯೇ ಆಪ್ತರ ಬಳಿ ಹೇಳಿಕೊಂಡಿದ್ದಾರಂತೆ. ಪಕ್ಕದ ಆಂಧ್ರಪ್ರದೇಶದ ರಾಜಕಾರಣಿಗಳಿಗೆ ಇರುವಷ್ಟು ಬದ್ಧತೆ ನಮ್ಮ ರಾಜ್ಯದ ರಾಜಕಾರಣಿಗಳಿಗೆ ಏಕೆ ತೋರ್ತಾ ಇಲ್ಲ? ಆಂಧ್ರದ ವಿಶಾಖಪಟ್ಟಣಂ ಸ್ಟೀಲ್ ಬಹುತೇಕ ಮುಚ್ಚುವ ಹಂತದಲ್ಲಿತ್ತು. ಅಂತಹ ಸಂಸ್ಥೆ ಇವತ್ತು ಮತ್ತೆ ಪುನಶ್ಚೇತನಗೊಂಡು ಸಾವಿರಾರು ಕುಟುಂಬಗಳಿಗೆ ಜೀವನದ ದಾರಿಯಾಗಿದ್ದಷ್ಟೇ ಅಲ್ಲದೆ ರಾಜ್ಯಕ್ಕೂ ರಾಷ್ಟ್ರಕ್ಕೂ ಹೆಸರು ತರುವ ಮಟ್ಟಕ್ಕೂ ಆಗಿದೆ. ರಾಜ್ಯದಲ್ಲಿ ಕಾರ್ಖಾನೆಯ ಬಗ್ಗೆ ವಾಗ್ವಾದ ನಡೀತಾ ಇದ್ರೆ ವೈಜಾಗ್ ಕಾರ್ಖಾನೆಯಲ್ಲಿ ಬಾಕಿ ಇರುವ ವೇತನ ಕ್ಲಿಯರ್ ಮಾಡೋದಾಗಿ ಕುಮಾರಸ್ವಾಮಿ ಭರವಸೆ ಕೊಟ್ಟಿದ್ದಾರೆ. ಆದರೆ ರಾಜ್ಯದಲ್ಲಿ ಕಾರ್ಖಾನೆಗೆ ಪುನಶ್ಚೇತನ ಬಿಟ್ಟು ಕೇವಲ ಕೆಸರೆರಚಾಟವಾಗ್ತಾ ಇದೆ. ಕೇಂದ್ರ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ರಾಜ್ಯದ ಅಭಿವೃದ್ಧಿಗೆ ಸಮಸ್ಯೆ ಉಂಟಾಗಿದೆ.
ರಾಜ್ಯದಲ್ಲಿ ಕೆಲಸ ನಿರ್ವಹಿಸಲು ಕುಮಾರಸ್ವಾಮಿಗೆ ಸಹಕಾರ ಕೊಡ್ತಾರಾ ನೋಡೋಣ ಮತ್ತೊಂದು ಸ್ಮಾಲ್ ಬ್ರೇಕ್ನ ನಂತರ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಹಕಾರ ಕೊಡಬೇಕಾಗಿದೆ, ಅಭಿವೃದ್ಧಿ ಮಾಡಬೇಕಾಗಿದೆ. ಮುಂದೆ ಏನಾಗುತ್ತೆ ನೋಡೋದಾದ್ರೆ,
ಕುಮಾರಸ್ವಾಮಿ ಮಾತ್ರ ಅದು ರಾಜಕಾರಣ ಇರಬಹುದು ಅಥವಾ ಪ್ರಾದೇಶಿಕ ಪಕ್ಷ ಜೆಡಿಎಸ್ನ ನಾಯಕ ಎಂಬ ಕಾರಣಕ್ಕೆ ಇರಬಹುದು, ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರ ಜೊತೆಗಿನ ರಾಜಕೀಯ ಹೇಳಿಕೆಗಳಿಗೆ ಇರಬಹುದು. ಇದೆಲ್ಲದರ ನಡುವೆಯೂ ಎಚ್ಎಂಟಿ, ಕುದುರೆಮುಖ, ಭದ್ರಾ ಸ್ಟೀಲ್ ಇಂಡಸ್ಟ್ರಿಗೆ ಸಹಕಾರ ಕೊಡ್ತಿದ್ದಾರೆ.
ನನ್ನ ಪರಿಮಿತಿ ಒಳಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡ್ತೀನಿ. ಕುಮಾರಸ್ವಾಮಿ ಹೆವಿ ಇಂಡಸ್ಟ್ರಿ ಮಿನಿಸ್ಟ್ರು ಅಂದರೆ ಯಾವ ಕಾರ್ಖಾನೆ ಬೇಕಾದ್ರೂ ತಗೊಂಡೋಗಲ್ಲಿ ಹಾಕ್ಬಿಡ್ಬೋದು ಅಂತ ಆ ರೀತಿ ಇಲ್ಲ. ಅಲ್ಲಿ ಇನ್ವೆಸ್ಟರ್ಸ್ ಬೇಕು, ಇನ್ವೆಸ್ಟರ್ಗೆ ರಾಜ್ಯ ಸರ್ಕಾರ ಭೂಮಿ ಕೊಡಬೇಕು. ಇವತ್ತು ಹಲವಾರು ರಾಜ್ಯಗಳಲ್ಲಿ ಹಲವಾರು ರೀತಿಯ ಸಬ್ಸಿಡಿಗಳನ್ನು ಕೊಟ್ಟು ಕಾಂಪಿಟೇಷನ್ ಮೇಲೆ ಇನ್ವೆಸ್ಟರ್ಸ್ನ ಕರೀತಾ ಇದ್ದಾರೆ, ಬಂಡವಾಳಕಾರನ. ನೀವೇನು ಮಾಡ್ತಾ ಇದ್ದೀರಿ? ಅವ್ರನ್ನ ಕನ್ವಿನ್ಸ್ ಮಾಡಬೇಕು ಅಂದ್ರೆ ನಿಮ್ಮ ಒಂದು ಕೋಆಪರೇಷನ್ ಬೇಕಲ್ಲ. ಅದಕ್ಕೆ ಸ್ವಲ್ಪ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪುನಶ್ಚೇತನಗೊಳಿಸಿ ಸ್ವಲ್ಪ ಕೆಲವ್ರಿಗೆ ಅಪಾಯಿಂಟ್ಮೆಂಟ್ ಕೊಡೋದಕ್ಕೆ ಸಾಧ್ಯ ನೋಡ್ಬೋದು.
ಕುಮಾರಸ್ವಾಮಿ ಅಂತಹ ನಾಯಕರು ಆಯಕಟ್ಟಿನ ಸ್ಥಾನದಲ್ಲಿ ಇದ್ದಾಗ ಸಾಧ್ಯವಾದಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಸಿಕೊಳ್ಳೋದು ಜಾಣತನದ ಕೆಲಸ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರಾಜಕಾರಣ ಮಾಡಬೇಕು, ಮಾತಾಡಬೇಕು. ಸರ್ಕಾರಗಳು ನಡೆಯುವಾಗ ಕೇವಲ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಗಮನ ಕೊಡಬೇಕು ಅನ್ನೋದು ವಾಸ್ತವದ ಸಂಗತಿ.
ಅದೇನೇ ಇದ್ರೂ ಕರ್ನಾಟಕದಲ್ಲಿಯೂ ಸಹ ಪುನಶ್ಚೇತನಕ್ಕಾಗಿ ಹಲವು ಸಂಸ್ಥೆಗಳು ಕಾಯ್ತಾ ಇವೆ. ಇವುಗಳ ಬಗ್ಗೆ ಆಯಕಟ್ಟಿನ ಸ್ಥಾನಗಳಲ್ಲಿ ಕುಳಿತಿರುವ ನಾಯಕರು ಯೋಚನೆ ಮಾಡಬೇಕಾಗಿದೆ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.